ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಬೋನಸ್ ಹಾಗೂ ಸ್ಪ್ಲಿಟ್ ನ ಕಾರಣಕ್ಕೆ ಇವತ್ತು ಸುದ್ದಿಯಲ್ಲಿದ್ದಂತ ಎರಡು ಷೇರುಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಗಳು ಬಂದಿದ್ದಾವೆ. ಆ ಅಪ್ಡೇಟ್ಸ್ ಗಳನ್ನ ತಿಳ್ಕೊಳ್ಳೋಣ. ಬೋನಸ್ ಕೊಟ್ಟಿದ್ರೆ ಯಾವ ರೇಷಿಯೋದಲ್ಲಿ ಬೋನಸ್ ಕೊಟ್ಟಿದೆ ಕಂಪನಿ ಹಾಗೂ ಸ್ಪ್ಲಿಟ್ ಕೊಟ್ಟಿದ್ರೆ ಸ್ಪ್ಲಿಟ್ ಯಾವ ರೇಷಿಯೋದಲ್ಲಿ ಆಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ಗಳು ಯಾವ್ಯಾವ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ, ಯಾಕಂದ್ರೆ ಸಂಜೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಮೊದಲನೇದು ಕೆನರಾ ಬ್ಯಾಂಕ್. ಇವತ್ತು ಒಂದೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಕಂಪನಿ. ಬೋರ್ಡ್ ಮೀಟಿಂಗ್ ನ ಔಟ್ಕಮ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ನೋಡೋಣ. ಈ ಕಂಪನಿ stock split ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಸೊ stock split ಯಾವ ರೇಷಿಯೋದಲ್ಲಿ ಸಿಕ್ಕಿದೆ ಅನ್ನೋದನ್ನ ನೋಡೋಣ. ಗೆಳೆಯರೆ, ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿ ನೀವು ಇಲ್ಲಿ ನೋಡಬಹುದು. This is to inform the stock exchanges that the board of directors of the bank at its meeting held today, date ಕೂಡ ನೋಡಬಹುದು, approved sub division or split of every one equity share of face value of rupees ten each fully paid up into five equity shares of face value of rupees two each. ಅಂದ್ರೆ ಹತ್ತು ರೂಪಾಯಿ ಇದ್ದಂತ ಫೇಸ್ ವ್ಯಾಲ್ಯೂನ ಎರಡು ರೂಪಾಯಿಗೆ ಇಳಿಸ್ತಿದ್ದಾರೆ. ಅಂದ್ರೆ ಒಂದು ಶೇರ್ ಐದು ಶೇರ್ ಆಗುತ್ತೆ. ಜೊತೆಗೆ ಮುಂದುವರೆದು ನೋಡಬಹುದು, subject to approval of the Reserve Bank of India. ಇದು ಒಂದು ಬ್ಯಾಂಕಿಂಗ್ ಸ್ಟಾಕ್ ಆಗಿರೋದ್ರಿಂದ ರಿಸರ್ವ್ ಬ್ಯಾಂಕ್ ನ ಅಪ್ರೂವಲ್ ಬೇಕಾಗುತ್ತೆ. ಅದರ ನಂತರ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಕೂಡ ಬೇಕಾಗುತ್ತೆ. ಆಮೇಲೆ ನಮಗೆ stock split ಸಿಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತ ಡೇಟ್ ಗಳನ್ನ ಕಂಪನಿ ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡಿ ತಿಳಿಸ್ಕೊಡುತ್ತೆ. ಆಗ ನಾನು ಅಪ್ಡೇಟ್ ಕೊಡುವಂತ ಪ್ರಯತ್ನ ಮಾಡ್ತೀನಿ ಈ ಸ್ಟಾಕ್ ಬಗ್ಗೆ. ಸೊ ಈಗ ಮೇನ್ ಟಾಪಿಕ್ ಗೆ ಬಂದ್ಬಿಡೋಣ. ಯಾಕಂದ್ರೆ ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಂಡು ಸ್ಟಾಕ್ ಗಳನ್ನ ಬೈ ಮಾಡ್ತಾರೆ. ಬೋನಸ್ ಸ್ಪ್ಲಿಟ್ ಅನೌನ್ಸ್ ಮಾಡಿದ ಒಂದು ಶೇರು ಐದು ಶೇರ್ ಆಗುತ್ತೆ ಅಂದ್ರೆ ಸ್ಟಾಕ್ ಪ್ರೈಸ್ ಕೂಡ ಅಷ್ಟೇ ಇರುತ್ತೆ ಅಂತ ಯೋಚನೆ ಮಾಡ್ತಾರೆ, ಎಸ್ಪೆಷಲಿ ಹೊಸಬರು. ಇದು ನಿಮ್ಮ ತಪ್ಪು ತಿಳುವಳಿಕೆ. ಖಂಡಿತ ಸ್ಟಾಕ್ ಪ್ರೈಸ್ ಅಷ್ಟೇ ಇರೋದಿಲ್ಲ. ಇನ್ ಕೇಸ್ ಎಕ್ಸ್ ಡೇಟ್ ಗೆ ಐನೂರು ರೂಪಾಯಿ ಇತ್ತಂತಾನೆ ತಿಳ್ಕೊಳ್ಳಿ. ಉದಾಹರಣೆಗೆ ಒಂದು ಶೇರು ಐದು ಶೇರ್ ಆದ್ರೆ ಕಂಪನಿಯ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ, ಹಂಡ್ರೆಡ್ ರುಪೀಸ್ ಪರ್ ಶೇರ್ ಆಗುತ್ತೆ. ಓವರ್ ಆಲ್ ವ್ಯಾಲ್ಯೂ ಸೇಮ್ ಇರುತ್ತೆ, ಐದ್ ಶೇರ್ ಐನೂರು ರೂಪಾಯಿ ಇರುತ್ತೆ, ಆದ್ರೆ ಪರ್ ಶೇರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನಿಮ್ಮ ಒಂದ್ ಶೇರ್ ಐನೂರು ರೂಪಾಯಿ ಆಗುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಏನ್ ಬದಲಾವಣೆ ಆಗೋದಿಲ್ಲ, ಆದ್ರೆ ನಂಬರ್ ಆಫ್ ಸ್ಟಾಕ್ಸ್ ಜಾಸ್ತಿ ಆಗುತ್ತೆ, ಸ್ಟಾಕ್ ಪ್ರೈಸ್ ಕಡಿಮೆ ಆಗುತ್ತೆ. ಓವರ್ ಆಲ್ ನೀವು ಪಡ್ಕೊಳ್ಳೋದು ಏನಿರೋದಿಲ್ಲ, ಕಳ್ಕೊಳ್ಳೋದು ಏನೂ ಇರೋದಿಲ್ಲ, ಸೇಮ್ ಇರುತ್ತೆ. ಹಾಗಾಗಿ ಇಲ್ಲಿ ನಿಮ್ಗೆ ಶಾರ್ಟ್ ಟರ್ಮ್ ಅಲ್ಲಿ ಅಂತ ದೊಡ್ಡ ಬೆನಿಫಿಟ್ ಆಗೋದಿಲ್ಲ, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಇದರ ಬೆನಿಫಿಟ್ ಇರುತ್ತೆ. ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಯಾರು ಹೋಲ್ಡ್ ಮಾಡ್ತಾರಲ್ಲ ಅವರಿಗೆ ಇದರ ಹ್ಯೂಜ್ ಬೆನಿಫಿಟ್ ಇರುತ್ತೆ. ಕಾಂಪೌಂಡಿಂಗ್ ಬೆನಿಫಿಟ್ ಸಿಗೋದೇ ನಮ್ಗೆ ಟರ್ಮ್ ಅಲ್ಲಿ ಹೋಲ್ಡ್ ಮಾಡಿದಾಗ. ಶಾರ್ಟ್ ಟರ್ಮ್ ಅಲ್ಲಿ ಸಣ್ಣ ಪುಟ್ಟ ಮೊಮೆಂಟಮ್ ಬರ್ಬೋದು. ಇನ್ ಕೇಸ್ ಈಗ ಐನೂರ ಎಪ್ಪತ್ತೊಂದು ರೂಪಾಯಿ ಟ್ರೇಡ್ ಆಗ್ತಿದೆ, ಇನ್ ನ್ಯೂಸ್ ಬಂದಿದೆ, ನಾಳೆ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದು ಆರ್ನೂರು ರೂಪಾಯಿಗೆ ಹೋಯ್ತು, ಅದರ ನಂತರ ಆರ್ನೂರ ಐವತ್ತು ಏಳ್ನೂರು ರೂಪಾಯಿಗೆ ಹೋಯ್ತು ಅಂತ ಇಟ್ಕೊಳ್ಳಿ ಮುಂದಿನ ವಾರದಲ್ಲಿ. ಸೊ ಆಗ ಆ ಶಾರ್ಟ್ ಟರ್ಮ್ ರ್ಯಾಲಿ ನಮ್ಗೆ ಅನುಕೂಲವನ್ನು ಕೊಡುತ್ತೆ, ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಡುತ್ತೆ ಅಷ್ಟೇ. ಬಟ್ ಲಾಂಗ್ ರನ್ ಅಲ್ಲಿ ನಮ್ಗೆ ಬಿಗ್ ಬೆನಿಫಿಟ್ ಸಿಗುತ್ತೆ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. Most of the time correction ಕೂಡ ಆಗುತ್ತೆ, ಅಂದ್ರೆ ಒಂದು ರ್ಯಾಲಿಯ ನಂತರ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಹೋಲ್ಡ್ ಮಾಡಿದಾಗ ಆ ಕರೆಕ್ಷನ್ ಎಲ್ಲಾನು ಕೂಡ ನ್ಯಾರೋ ಆಗುತ್ತೆ, ಪಾಸಿಟಿವ್ ಆಗುತ್ತೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ. ಸೊ ಅದು ನಮ್ಗೆ ಈಗಾಗಲೇ ಗೊತ್ತಿರುವಂತ ವಿಷಯ. ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಂಡು ಈಗ ಬೈ ಮಾಡೋದು ನಮ್ಗೆ ಒಳ್ಳೆ ಲಾಭ ಆಗುತ್ತೆ ಅಂತ ಯೋಚನೆ ಮಾಡ್ತಾರೆ, ಬಟ್ ಅದು ತಪ್ಪಾಗುತ್ತೆ, ಹಾಗೆ ಮಾಡಕ್ ಹೋಗ್ಬೇಕು. ಹಾಗೆ ನಾನು ಸಾಕಷ್ಟು ಸಲ ಹೇಳಿದೀನಿ, ತುಂಬಾ ಜನ ಈ ನ್ಯೂಸ್ ಕವರ್ ಮಾಡಿದಾಗ ಫಸ್ಟ್ ಪ್ರಶ್ನೆ ಏನಂತಂದ್ರೆ, ಈಗ ನಾವು ಬೈ ಮಾಡಿದ್ರೆ stock split ಅಥವಾ ಬೋನಸ್ ಸಿಗುತ್ತಾ ಅಂತ. ಇಲ್ಲಿ stock split ಆಗ್ತಿರೋದು, ಬೋನಸ್ ಇನ್ನೊಂದು ಕಂಪನಿ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಬಟ್ ನಿಮ್ಗೆ ಸಿಗುತ್ತೆ. ಹಾಗೆ ನಾನು ಮುಂಚೆ ಹೇಳಿದ್ನಲ್ಲ, ಶಾರ್ಟ್ ಟರ್ಮ್ ಅಲ್ಲಿ ಇನ್ ಕೇಸ್ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದ್ರೆ ಅದರ ಬೆನಿಫಿಟ್ ಸಿಗುತ್ತೆ, ಬಟ್ ಲಾಂಗ್ ರನ್ ಅಲ್ಲಿ ಮಾತ್ರ ಇದರ ದೊಡ್ಡ ಲಾಭ ಸಿಗೋದು, ಅದನ್ನು ಕೂಡ ನೀವು ತಿಳ್ಕೊಂಡಿರ್ಬೇಕಾಗುತ್ತೆ. ಹಾಗೆ ಶಾರ್ಟ್ ಟರ್ಮ್ ಅಲ್ಲಿ ರ್ಯಾಲಿ ಬಂದಿಲ್ಲ ಅಂತಂದ್ರೆ ಎಲ್ಲಿರುತ್ತೋ ಅಲ್ಲೇ ಇರುತ್ತೆ ಸ್ಟಾಕ್. ಹಾಗಾಗಿ ಲಾಭ ಏನಾಗೋದಿಲ್ಲ. ಸೊ ಶಾರ್ಟ್ ಟರ್ಮ್ ವಾಲಟಿಲಿಟಿ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಹಾಗೆ ಕೆನರಾ ಬ್ಯಾಂಕ್ ಬಗ್ಗೆ ಅಂತೂ ನಿಮ್ಗೆಲ್ರಿಗೂ ಗೊತ್ತಿರುವಂತ ಒಂದು ಸರ್ಕಾರಿ ಬ್ಯಾಂಕ್, ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಬ್ಯಾಂಕ್. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಒನ್ ಇಯರ್ ಅಲ್ಲಿ, ಫೈವ್ ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಈ ರೀತಿ ಪರ್ಫಾರ್ಮೆನ್ಸ್. ಈಗ ಒಳ್ಳೆ ಕಮ್ ಬ್ಯಾಕ್ ಅನ್ನ ಮಾಡ್ತಾ ಇದೆ. ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟರು ಕೊಡಬಹುದು ಮುಂದಿನ ದಿನಗಳಲ್ಲಿ, ಬಟ್ ಲಾಂಗ್ ರನ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಮುಂದಿನ ದಿನಗಳಲ್ಲಿ ಸ್ಟಾಕ್ ಪ್ರೈಸ್ ಕೂಡ ಹಂಡ್ರೆಡ್ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಅಂದ್ರೆ ಎಕ್ಸ್ ಡೇಟ್ ಗೆ ಎಷ್ಟು ಸ್ಟಾಕ್ ಪ್ರೈಸ್ ಇರುತ್ತೋ ಡಿವೈಡೆಡ್ ಬೈ ಫೈವ್ ಆಗುತ್ತೆ. ಸೊ ಅಷ್ಟು ಪ್ರೈಸ್ ನೋಡ್ಲಿಕ್ಕೆ ಸಿಗುತ್ತೆ. ಇನ್ನು ಎಕ್ಸ್ ಡೇಟ್ ಅನೌನ್ಸ್ ಆಗಿಲ್ಲ, ಅದು ಅನೌನ್ಸ್ ಆಗಕ್ಕೆ ತುಂಬಾ ಟೈಮ್ ತಗೊಳುತ್ತೆ, ಮೇ ಬಿ ಒಂದ್ ತಿಂಗಳು ಆಗ್ಬೋದು. ಹಾಗಾಗಿ ನೋಡೋಣ, ಆಗ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ ನಾನು. ಹಾಗೆ ನಾಳೆ ನಿಮ್ಮ ರಡಾರ್ ಇಟ್ಕೊಂಡಿರಿ ಈ ಸ್ಟಾಕ್ ಅನ್ನ. ಈ ನ್ಯೂಸ್ ಬಂದ್ಮೇಲೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ನೀವು ನಾಳೆ ನೋಡಬಹುದು. ಯಾಕಂದ್ರೆ ಮಾರ್ಕೆಟ್ stock split ಅನ್ನು ಅಪ್ರಿಶಿಯೇಟ್ ಮಾಡುತ್ತಾ ಇಲ್ವಾ ಅನ್ನೋದನ್ನ ನೋಡ್ಲಿಕ್ಕಾಗಿ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ಎಲ್ಲ ಪಿ ಎಸ್ ಯು ಕಂಪನಿಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾವೆ. ಸೊ ಅದೇ ರೀತಿಯಲ್ಲಿ ಕೆನರಾ ಬ್ಯಾಂಕ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಹಾಗಾಗಿನೇ ಒನ್ ಇಯರ್ ಅಲ್ಲಿ ಡಬಲ್ ಆಗಿರೋದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಬಟ್ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ನೆಕ್ಸ್ಟ್ ನಾವು ಎರಡನೇ ಕಂಪನಿಗೆ ಬರೋಣ. ಕೆನರಾ ಬ್ಯಾಂಕ್ ಬಗ್ಗೆ ನಾನು ಜಾಸ್ತಿ ಕವರ್ ಮಾಡಕ್ ಹೋಗೋದಿಲ್ಲ, ಯಾಕಂದ್ರೆ ಗೊತ್ತಿರೋ ಬ್ಯಾಂಕ್ ಅದು. ಈ ಕಂಪನಿ ಹೊಸದಾಗಿ ನಾವು ನೋಡ್ತಾ ಇರುವಂತದ್ದು, ಅಂದ್ರೆ ಕಂಪನಿ ಮಾರ್ಕೆಟ್ ಅಲ್ಲಿ ಹೊಸದಲ್ಲ, ನಮಗ್ ಹೊಸದು. ನಾವು ಹೆಚ್ಚು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿಲ್ಲ. ಹಾಗಾಗಿ ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಗ್ರಾಯರ್ ಅಂಡ್ ವೀಲ್ ಈ ಕಂಪನಿ ಕೂಡ ಬೋನಸ್ ನ ವಿಚಾರಕ್ಕೆ ಇವತ್ತು ಸುದ್ದಿಲಿತ್ತು. ಸೊ ಕಂಪನಿ ಬೋನಸ್ ಬಗ್ಗೆ ಡಿಸಿಷನ್ ತಗೊಂಡಿದೆ. ಟೈಮ್ ಕೂಡ ನೋಡಬಹುದು, ಹದಿನೈದು ನಲವತ್ತೇಳು, ಅಂದ್ರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಇದರ ಅಪ್ಡೇಟ್ ಬಂದಿದೆ. ಸೊ ನೋಡೋಣ, ಈ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡ್ತೀನಿ, ಯಾವ ರೇಷಿಯೋದಲ್ಲಿ ಬೋನಸ್ ಕೊಟ್ಟಿದೆ ಅಂತ ಗೊತ್ತಾಗುತ್ತೆ. ಸೊ ಗೆಳೆಯರೆ, ನೀವು ಇಲ್ಲಿ ನೋಡಬಹುದು, the board of directors of the company vide its meeting held on twenty six February twenty twenty four approved the issue and allotment of bonus shares in the proportion of one is to one, one new equity share of Rs one each for every one existing equity shares of rupees one each held as on the record date. So ಅಂದ್ರೆ ಒನ್ is to one ರೇಷಿಯೋದಲ್ಲಿ company bonus ಅನ್ನ ಅನೌನ್ಸ್ ಮಾಡಿದೆ. ಒಂದು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ನಿಮ್ಮ ಹತ್ರ ನೂರ್ ಇದ್ರೆ ಇನ್ನೂರ ಆಗುತ್ತೆ, ಸಾವಿರ ಇದ್ರೆ ಎರಡ್ ಸಾವಿರ ಆಗುತ್ತೆ. ಒನ್ is to one ರೇಷಿಯೋದಲ್ಲಿ company bonus ಅನ್ನ ಅನೌನ್ಸ್ ಮಾಡಿ. ಹಾಗೆ ಎಲ್ಲೂ ಕೂಡ ಡೇಟ್ ಮೆನ್ಷನ್ ಆಗಿರೋದಿಲ್ಲ, ರೆಕಾರ್ಡ್ ಡೇಟ್, ಯಾಕಂದ್ರೆ ಇನ್ನು ಶೇರ್ ಹೋಲ್ಡರ್ಸ್ ಅಪ್ರೂವಲ್ ತಗೊಳ್ಬೇಕಾಗುತ್ತೆ. ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಎಲ್ಲ ಆದ್ಮೇಲೆ ಕಂಪನಿ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡುತ್ತೆ ಮುಂದಿನ ದಿನಗಳಲ್ಲಿ. ಸೊ ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಇಲ್ಲೇ ಕಂಪನಿಯ ಲೆಟರ್ ಹೆಡ್ ಅಲ್ಲಿ ನೋಡಬಹುದು, ಕಂಪನಿ ಏನೆಲ್ಲ ಬಿಸ್ನೆಸ್ ಅಲ್ಲಿ ಇದೆ ಅಂತ. ಕೆಮಿಕಲ್ಸ್ ಅಲ್ಲಿ ಇದೆ, ಇಂಜಿನಿಯರಿಂಗ್ ಅಲ್ಲಿ ಇದೆ, ಪೇಂಟ್ಸ್ ಲೂಬ್ ಅಲ್ಲಿ ಇದೆ, ಅಂದ್ರೆ ಲೂಬ್ರಿಕೆಂಟ್ಸ್, ರಿಯಲ್ ಎಸ್ಟೇಟ್ ಅಲ್ಲಿ ಇದೆ. ನಾಲ್ಕು ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಗ್ರಾಯರ್ ಅಂಡ್ ವೀಲ್. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ಒಂದ್ಸಲ ಓವರ್ ವ್ಯೂ ಮಾಡ್ಕೊಂಡು ಬರೋಣ. ರಿಸರ್ವ್ಸ್ ನೋಡಬಹುದು, ಆರ್ನೂರ ಐವತ್ತಾರು ಕೋಟಿ ರಿಸರ್ವ್ಸ್, ಮುನ್ನೂರ ಎಪ್ಪತ್ತೆಂಟರಿಂದ ಆರ್ನೂರ ಐವತ್ತಾರಕ್ಕೆ ಬಂದಿದೆ. ಗ್ರೋಯಿಂಗ್ ಮೋಡಲ್ ಇದೆ ಕಂಪನಿಯ ರಿಸರ್ವ್ಸ್. ಹಾಗೆ ಬಾರೋಯಿಂಗ್ಸ್ ಗೆ ಬಂದ್ರೆ ಜಸ್ಟ್ ಐವತ್ ಸಾವಿರ ಸಾಲ ಇದೆ ಲಾಂಗ್ ಟರ್ಮ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಹದಿನೆಂಟುವರೆ ಕೋಟಿ ಸಾಲ ಇದೆ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ ಇನ್ನೂರ ಎಂಬತ್ತಾರು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿ, ಕ್ಯಾಶ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಮೇಂಟೈನ್ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಹದಿನೆಂಟು ಕೋಟಿ ಸಾಲ ಇದೆ, ಅದೇನು ಅಷ್ಟು ಮ್ಯಾಟರ್ ಆಗೋದಿಲ್ಲ ಶಾರ್ಟ್ ಟರ್ಮ್ ಸಾಲ, ಬಟ್ ಲಾಂಗ್ ರನ್ ಅಲ್ಲಿ ಅಂತ ಸಾಲ ಏನಿಲ್ಲ. ಜೊತೆಗೆ reserves and surplus growing model, overall ಒಳ್ಳೆ ನಂಬರ್ಸ್ ಅನ್ನೇ ಕಂಪನಿ ಮ್ಯಾನೇಜ್ ಮಾಡಿ ಬ್ಯಾಲೆನ್ಸ್ ಶೀಟ್ ಅಲ್ಲಿ. ಅದರ ನಂತರ ನಾವು ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದು ನೋಡಬಹುದು. ನಾಲ್ಕು ಸಾವಿರದ ನಾನೂರ ನಲವತ್ತೆಂಟು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಮುನ್ನೂರ ಇಪ್ಪತ್ತಾರು ಕೋಟಿಯಿಂದ ಶುರುವಾಗಿ ಮುನ್ನೂರ ಇಪ್ಪತ್ತೇಳು, ಮುನ್ನೂರ ಎಂಬತ್ತು, ನಾನೂರ ಒಂಬತ್ತು, ನಾನೂರ ಹದಿಮೂರು, ನಾನೂರ ಮೂವತ್ತೆರಡು, ನಾನೂರ ತೊಂಬತ್ತೇಳು, ಆರ್ನೂರು, ಆರ್ನೂರ ಹದಿನೆಂಟು, ಆರ್ನೂರ ಐದು, ಏಳ್ನೂರ ಅರವತ್ತೆಂಟು, ಒಂಬೈನೂರ ಎಂಬತ್ತೊಂದು, ಸಾವಿರದ ಅರವತ್ತು. ಸೊ ಕಂಟಿನ್ಯೂಸ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ, except twenty twenty one. Twenty twenty one down ಯಾಕೆ ಅಂತ ನಿಮಗೆ ಗೊತ್ತಿದೆ, ಕೋವಿಡ್. ಸೊ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಬಿಟ್ಟು ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ, ಅಂದ್ರೆ ಟಿ ಟಿ ಎಂ ವರೆಗೂ ಕೂಡ ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಸೇಲ್ಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡು ಹೋಗಿದೆ. ಅದನಂತರ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು. ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಅನ್ನೇ ಮೇಂಟೈನ್ ಮಾಡಿದೆ ಕಂಪನಿ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದೆ ಇದರಲ್ಲಿ. ಹಾಗೆ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿ ಇಪ್ಪತ್ಮೂರು ಕೋಟಿಯಿಂದ ಶುರುವಾಗಿ ಇಪ್ಪತ್ತು, ಮೂವತ್ತು, ಮೂವತ್ಮೂರು, ನಲವತ್ತೆರಡು, ಐವತ್ನಾಲ್ಕು, ಅರವತ್ನಾಲ್ಕು, ಅರವತ್ನಾಲ್ಕು, ಎಪ್ಪತ್ತಾರು, ಅರವತ್ತೊಂಬತ್ತು, ಎಪ್ಪತ್ತೊಂಬತ್ತು, ನೂರ ಹದಿಮೂರು, ಈಗ ನೂರ ಮೂವತ್ತೊಂಬತ್ತು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ. R O E fifteen sixteen range ಅಲ್ಲಿ ಈವನ್ ಟೆನ್ ಇಯರ್ಸ್ ವರೆಗೂ ಕೂಡ ಚೆನ್ನಾಗಿದೆ. ಸಿ ಎ ಜಿ ಆರ್ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ಕೂಡ ಒಳ್ಳೆ ನಂಬರ್ಸ್ ಅನ್ನೇ ಮೇಂಟೈನ್ ಮಾಡಿ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಸೊ ಅವರ ನಂಬರ್ಸ್ ಅನ್ನು ನೋಡಿದ್ರೆ ಖಂಡಿತ ಒಳ್ಳೆ ನಂಬರ್ಸ್ ಅನ್ನೇ ಇಲ್ಲಿ ನಾವು ನೋಡ್ಲಿಕ್ಕೆ ಸಿಗ್ತಿತ್ತು. ಸೊ ಪಾಸಿಟಿವ್ ಇದೆ ಇದರ ನಂಬರ್ಸ್. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಅರವತ್ತೊಂಬತ್ತು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. ಒಳ್ಳೆ ಪ್ರಮಾಣದ ಹೋಲ್ಡಿಂಗ್ ಅನ್ನ ಕಂಪನಿ ಇಟ್ಟಿದೆ. F I S holding one percent ಇದೆ. D I zero point zero two. ಅವರೇನು ಇಂಟ್ರೆಸ್ಟ್ ತೋರಿಸ್ತಿಲ್ಲ, ಸಣ್ಣ ಕಂಪನಿ, ಇಗ್ನೋರ್ ಮಾಡಿದೆ. Public holding around thirty percent ಇದೆ. ಸೊ ಡಿಸೆಂಟ್ ಶೇರ್ ಹೋಲ್ಡಿಂಗ್ ಖಂಡಿತ ಅಲ್ಲ, ಬಟ್ ಯೂಶಲಿ ಸಣ್ಣ ಕಂಪನಿಗಳಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ಈ ಕಂಪನಿ ಬಿಸ್ನೆಸ್ ಬಗ್ಗೆ ಕೂಡ ಇಲ್ಲಿ ನೋಡಬಹುದು. Engage in the business of manufacturing and selling surface finishing and engineering solution. It also operates in mall in Mumbai. Mall operation ಕೂಡ ಮಾಡ್ತಾ ಇದೆ ಮುಂಬೈ. ಹಾಗೆ ಕಂಪನಿಯ ವೆಬ್ಸೈಟ್ ಒಂದ್ಸಲ ವಿಸಿಟ್ ಮಾಡೋಣ. ಇಲ್ಲೇ ಇದೆ ನೋಡಬಹುದು. ಕಂಪನಿಯ ವೆಬ್ಸೈಟ್ಗೆ ಬಂದು ಹೋಮ್ ಪೇಜ್ ಒಂದು ಕಾರ್ನ ಫೋಟೋ ಕಾಣ್ತಾ ಇದೆ. ಸೊ ಬಿಸ್ನೆಸ್ ವರ್ಟಿಕಲ್ಸ್ ಹೋಗೋಣ. ಸೊ ಇಲ್ಲಿ ನೋಡಬಹುದು, chemicals, engineering, paints, lubricant, realty, ಇದಿಷ್ಟು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಡಸ್ಟ್ರೀಸ್ ನೋಡಬಹುದು, ಏರೋಸ್ಪೇಸ್ ಅಲ್ಲಿ ಕೂಡ ಇದೆ. ವಾವ್, ಇತ್ತೀಚೆಗೆ ಸ್ಪೇಸ್ ಗೆ ಸಂಬಂಧಪಟ್ಟಂತ ಒಂದು ನ್ಯೂಸ್ ಅನ್ನು ಕೂಡ ನೋಡಿದ್ವಿ. ಸೊ ಈ ಕಂಪನಿ ಏರೋಸ್ಪೇಸ್ ಅಲ್ಲಿ ಕೆಲಸ ಮಾಡುತ್ತೆ. ಅಂದ್ರೆ ಸಣ್ಣ ಪುಟ್ಟ ಪ್ರಾಡಕ್ಟ್ ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡುವಂತ ಪ್ರಯತ್ನ ಮಾಡ್ತಾ ಇರ್ತವೆ ಸಣ್ಣ ಪುಟ್ಟ ಕಂಪನಿಗಳು. ಸೊ ಅದೇ ರೀತಿ ಯಾವುದೋ ಒಂದು ಪ್ರಾಡಕ್ಟ್ ಅನ್ನ ಈ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರುತ್ತೆ. ಹಾಗೆ ಆಟೋ ಅಂಡ್ ಆಟೋ ಎನ್ಸಿಲರೀಸ್ ಅಲ್ಲಿ ಇದೆ, ಎಲೆಕ್ಟ್ರಾನಿಕ್ಸ್, ಜ್ಯುವೆಲರಿ, ಸ್ಯಾನಿಟರಿ. ಸೊ ಇಷ್ಟು ಇಂಡಸ್ಟ್ರೀಸ್ ಅಲ್ಲೂ ಕೆಲಸ ಮಾಡುತ್ತೆ ಕಂಪನಿ. ಈಗ ಕಂಪನಿಯ ನ್ಯೂ ಪ್ರಾಡಕ್ಟ್ಸ್ ಏನೋ ಇದೆ, ಒಂದ್ಸಲ ನೋಡೋಣ. ಇಲ್ಲಿದೆ ನೋಡಬಹುದು, ಡೇಟ್ ಗಳನ್ನು ಕೂಡ ಹಾಕಿದೆ company. Launching dates, cold sealing, a room temperature operated sealing process, ಕೆಲವೊಂದು ಪ್ರಾಡಕ್ಟ್ಸ್ ಅನ್ನ ಲಾಂಚ್ ಮಾಡಿರುವಂತಹ ಡೇಟ್ ಇಲ್ಲಿ ಕಂಪನಿ ಹಾಕಿದೆ. ಸೊ ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿ ಒಂದ್ಸಲ ಓದ್ಕೊಳ್ಬಹುದು ಇವನ್ನೆಲ್ಲ ಕೂಡ. ಸೊ ಹಾಗೆ ಕಂಪನಿಯ ರಿಟರ್ನ್ಸ್ ಪ್ರೊಫೈಲ್ ಒಂದ್ಸಲ ನೋಡೋದಾದ್ರೆ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಬಹುದು. ನಲವತ್ಮೂರು ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್. ಎಲ್ಲೂ ಕೂಡ ಒನ್ ಇಯರ್ ಅಲ್ಲಿ ಡಬಲ್ ಆಗಿದೆ ಇನ್ವೆಸ್ಟ್ಮೆಂಟ್. ಫೈವ್ ಇಯರ್ಸ್ ಅಲ್ಲಿ ತ್ರೀ ಹಂಡ್ರೆಡ್ ಪರ್ಸೆಂಟ್ ಹತ್ರ ಪರ್ಫಾರ್ಮ್ ಮಾಡಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ತೊಂಬತ್ತೈದರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ ನೋಡಬಹುದು, ಎರಡ್ ಸಾವಿರದ ಹದಿನೆಂಟರಿಂದ ಡೌನ್ ಇತ್ತು ಪರ್ಫಾರ್ಮೆನ್ಸ್. ಆಟೋ ಎನ್ಸಿಲರಿ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ ಈ ಕಂಪನಿ. ಹಾಗಾಗಿ ಆಟೋ ಇಂಡಸ್ಟ್ರಿ ಎರಡ್ ಸಾವಿರದ ಹದಿನೆಂಟರಿಂದ ಡೌನ್ ಇತ್ತು, ಈ ಕಂಪನಿ ಕೂಡ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಅದ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಕೂಡ ಈಗ ಮಾಡಿದೆ. ಜೊತೆಗೆ ಆಲ್ ಟೈಮ್ ಹೈ ಅಲ್ಲಿ ಕಂಪನಿ ಟ್ರೇಡ್ ಆಗ್ತಿದೆ. ಸೊ ನಾಳೆ ಈ ಸ್ಟಾಕ್ ಅನ್ನ ನಿಮ್ಮ ರಾಡರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ.
ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಸೊ ಬೋನಸ್ ಕೂಡ ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಕೊಟ್ಟು ಹಾಗೆ ಮಾರ್ಕೆಟ್ ಪಾಸಿಟಿವ್ ಇರುತ್ತಾ ನೆಗೆಟಿವ್ ಇರುತ್ತಾ ಅಂತ ನೋಡ್ಬೇಕಾಗಿ. ಜೊತೆಗೆ ನಾನು ಅಗೇನ್ ರಿಪೀಟ್ ಮಾಡ್ತೀನಿ, ಬೋನಸ್ ನ ಕಾರಣಕ್ಕೆ ಸ್ಟಾಕ್ ಗಳನ್ನ ಬೈ ಮಾಡಬೇಡಿ. ಇನ್ ಕೇಸ್ ಈ ಕಂಪನಿಯನ್ನ ಸ್ಟಡಿ ಮಾಡಿ, ಕಂಪನಿಯ ಬಿಸ್ನೆಸ್ ಇಷ್ಟ ಆಯ್ತು, ಫಂಡಮೆಂಟಲಿ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಅದರ ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಹಾಗೆ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಒನ್ ಇಷ್ಟು ಒನ್ ಅಂದ್ರೆ ಎಕ್ಸ್ ಡೇಟ್ ಯಾವ ಪ್ರೈಸ್ ಇರುತ್ತೆ ಡಿವೈಡೆಡ್ ಬೈ ಟೂ ಆಗುತ್ತೆ. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಅಂತ ದೊಡ್ಡ ಬೆನಿಫಿಟ್ ಏನಾಗೋದಿಲ್ಲ, ಬಟ್ ಲಾಂಗ್ ಟರ್ಮ್ ಅಲ್ಲಿ ಅದರ ಬೆನಿಫಿಟ್ ಗಳು ಸಿಕ್ಕೇ ಸಿಗುತ್ತೆ ಇನ್ವೆಸ್ಟರ್ಸ್ಗೆ. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡುವಂತ ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಶಾರ್ಟ್ ಟರ್ಮ್ ಅಲ್ಲಿ ಅಲ್ಪ ಸ್ವಲ್ಪ ರ್ಯಾಲಿ ಬಂದ್ರೆ ಬರ್ಬೋದು, ಅದನ್ನು ಕೂಡ ಎಂಜಾಯ್ ಮಾಡಬೇಕು ಅಷ್ಟೇ. In case short term profit ತಗೊಂಡು ಎಕ್ಸಿಟ್ ಆಗ್ತೀವಿ ಅನ್ನೋ ಖಂಡಿತ ಅದನ್ನು ಕೂಡ ಮಾಡಬಹುದು. ಬಟ್ ಯಾವುದೇ ರೀತಿಯ ಗ್ಯಾರಂಟಿ ಇರೋದಿಲ್ಲ ಶಾರ್ಟ್ ಟರ್ಮ್ ಅಲ್ಲಿ ಯಾವ ರೀತಿ ಸ್ಟಾಕ್ ಗಳಲ್ಲಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸೊ ಅದು ಅನ್ಸರ್ಟೈನ್ ಕಂಡೀಷನ್ಸ್ ಆಗಿರುತ್ತೆ. ಹಾಗಾಗಿ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು, ಲಾಸ್ ಅನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತ long term investment is the best. So study ಮಾಡಿ ಗ್ರಾಯರ್ ಅಂಡ್ ವೀಲ್ ಹಾಗೂ ಕೆನರಾ ಬ್ಯಾಂಕ್ ಎರಡನ್ನು ಕೂಡ. ಅದರ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಜೊತೆಗೆ ನಾಳೆ ಈ ಎರಡು ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.